ಬಿ ಜೆ ಪಿ ಏನು ಸಂಬಂಧ್ರಿ ಈಗ ಸಲ ಎರಡು ಸಾವಿರ ಹತ್ತೊಂಬತ್ತರಾಗ ಯಾರ ಮೈತ್ರಿಯ ಎಂ ಪಿ ಅವರು ಯಾರ ಮೈತ್ರಿ ಎಂ ಪಿ ಕಾಂಗ್ರೆಸ್ ಜೆ ಡಿ ಎಸ್ ಎಂ ಪಿ ಈಗ ಅದನ್ನು ತನಿಖೆ ಮಾಡೋರು ಯಾರು ಕರ್ನಾಟಕ ಸರ್ಕಾರ ಯಾರ್ದೈತಿ ಅವರು ಪರಾರಿ ಆಗಲಿಕ್ಕೆ ರಾಜ್ಯ ಸರ್ಕಾರ ನಮ್ಮ ಇದು ವ್ಯವಸ್ಥಿತವಾಗಿ ಈ ಪ್ರಕರಣ ಮುಚ್ಚಬೇಕು ಅಂಥದ್ದು ಕೆಲವೊಂದು ಅಡ್ಜಸ್ಟ್ಮೆಂಟ್ ರಾಜಕಾರಣಿಗಳ ಉದ್ದೇಶ ಇದೆ ಈ ರಾಜ್ಯದಲ್ಲಿ ಪಿ ಎಸ್ ಐ ಹಗರಣ ಆಯಿತು ಏನಾಯಿತು ಪಿ ಎಸ್ ಐ ಹೊರಗೆ ಬಿತ್ತಾ ಅದೇ ಆ ಗಾಂಜಾ ಭೀಮ್ಸಿಕೆದ ತಳ್ಳಿ ಸಿನಿಮಾ ನಟಿಯರ ಮನಿ ರೇಡ್ ಆಯಿತು ಅವ್ರ ಮೊಬೈಲ್ ತೊಗೊಂಡ್ರಿ ಅದ್ರಾಗ ಯಾವ ರಾಜಕಾರಣಿ ಮಗ ಇದ್ದನ್ನುವಂಥದ್ದು ಬಹಿರಂಗ ಆಯ್ತಾ ಅದನ್ನು ಮುಂಚೆ ಹಾಕಿದ್ರಿ ಇದೇ ಪೋಕ್ಸೋದಲ್ಲಿ ಎರಡು ಪ್ರಕರಣ ದಾಖಲಿ ಆದರೂ ಅದ್ರ ಬಗ್ಗೆ ಯಾವುದೇ ತನಿಖೆ ಆಗ್ತಾ ಇಲ್ಲ ಸುಪ್ರೀಂ ಕೋರ್ಟ್ ಮತ್ತು ಆ ಒಳಗೆ ಹಾಕಿ ನೀವು ಎಡ್ಜಸ್ಟ್ಮೆಂಟ್ ಇದ್ದೀರಿ ನೀವು ತನಿಖೆ ಮಾಡುವ ಅಧಿಕಾರ ನಿಮಗೆ ನಿಮಗೆ ಅಂದರೆ ಸಿ ಬಿ ಐ ಕೊಡ್ರಿ ನಾವು ಸಿ ಬಿ ಐ ಡಿಮಾಂಡ್ ಮಾಡೋಕ್ಕೈತಿವಿ ನೀವು ಕೊಡ್ತಾ ಇಲ್ಲ ಅಂದರೆ ಕೇವಲ ಚುನಾವಣೆಗಾಗಿ ಇಂಥವು ಕೆಲವೊಂದು ಮಂದಿ ನಾನು ಮೊದಲೇ ಹೇಳಿದ್ದೀನಿ ಎರಡು ಫ್ಯಾಕ್ಟ್ರಿ ಅದಾವ ಇದು ಈ ರಾಜ್ಯದಲ್ಲಿ ಈಗ ಒಂದು ಫ್ಯಾಕ್ಟ್ರಿ ಹೆಸ್ರು ಕುಮಾರಸ್ವಾಮಿ ಅವ್ರು ಹೇಳ್ಯಾರ ಇನ್ನೊಂದು ಫ್ಯಾಕ್ಟ್ರಿ ಹೆಸ್ರು ನಾ ಏಳು ಎಂಟನೇ ತಾರೀಕಿಗೆ ನಾನು ಹೋಯ್ತು ನೋಡಿ ಸರ್ ಇದು ಎರಡು ಫ್ಯಾಕ್ಟ್ರಿಗಳು ಅದಾವಂತ ಹೇಳೀನಿ ಇವ್ರ ದಂಧಾನೇ ಅದೇ ಇದೆ ಇವರು ಇಬ್ರು ಬೇರೆ ಬೇರೆ ಪಾರ್ಟಿಯಲ್ಲಿದ್ದರು ಅವ್ರ ಬಿಸ್ನೆಸ್ಸು ಸಿ ಡಿ ಬಿಸ್ನೆಸ್ಸು ಒಂದೇ ಇದೆ ನೋಡಿ ಕೆ ಶಿವಕುಮಾರ್ ಕುಮಾರಸ್ವಾಮಿ ನಾಯಕ ಹೇಳ್ಬೇಕು ಇದನ್ನು ಬಿಡುಗಡೆ ಇದು ಬಿಡುಗಡೆ ಮಾಡಿ ಯಾರು ಹೇಳಿದವರು ಯಾರು ಕುಮಾರಸ್ವಾಮಿ ಇನ್ನೊಂದು ಪಾರ್ಟಿ ಹಾಕಿದಾರೆ ಅವ್ರ ಹೆಸರು ಎಂಟನೇ ತಾರೀಕು ನಾನು ಹೇಳ್ತೀನಿ ಯಾರು ಇವರಿಬ್ಬರು ಹಲ್ಕಾ ರಾಜಕಾರಣ ಕರ್ನಾಟಕದಲ್ಲಿ ಮಾಡಲಾಗತ್ತಾರೆ ಇವೆರಡೂ ಕುಟುಂಬ ಕರ್ನಾಟಕದ ರಾಜಕೀಯ ವ್ಯವಸ್ಥೆನ ಹಾಳು ಮಾಡಕ್ಕೆ ನೋಡಿ ಯಾವುದು ತನಿಖೆ ಆಗ್ಬೇಕು ತನಿಖೆ ಆಗ್ಬೇಕು ಯಾರೋ ಅದನ್ನ ಪೆಂಡ್ರ ಹಂಚಿದ್ರು ಅನ್ನೋದು ತನಿಖೆ ಆಗಬೇಕು ಆದರೆ ಅದನ್ನೆಲ್ಲ ಮಹಿಳೆಯರ ಒಂದು ಇದು ಇರೋದ್ರಿಂದ ಗುಪ್ತವಾಗಿ ಇಡಬೇಕು ಆದರೆ ಉದ್ದೇಶಪೂರ್ವಕವಾಗಿ ಈ ಚುನಾವಣೆಗೆ ಏನು ಬಳಕೆ ಮಾಡ್ಕೋ ಬ್ಲ್ಯಾಕ್ ವ್ಯಾಕ್ ಮೇಲ ಇದೆ ಇದು ಕೇವಲ ಏನು ಸಿ ಡಿ ಬಿಡುಗಡೆ ಮಾಡ್ತೀನಿ ಅಂತ ಭಯಪಡಿಸಿ ಅವರು ತಮ್ಮ ಚುನಾವಣೆಯಲ್ಲಿ ಆ ಕುಟುಂಬದ ಹೆಸರು ಹಾಳು ಮಾಡುವಂಥ ಕೆಲಸ ಮಾಡ್ತಾರೆ ಮೊದಲೇ ಅದನ್ನು ಬಿಡುಗಡೆ ಮಾಡಬೇಕಾಗಿತ್ತಲ್ಲ ಎರಡೂವರೆ ಸಾವಿರ ಸಿ ಡಿ ಇದ್ದರೆ ಒಂದು ವರ್ಷದಿಂದ ಮಾಡಬೇಕಾಗಿತ್ತು ಕಾಂಗ್ರೆಸ್ ಜೆ ಡಿ ಎಸ್ ಅಧಿಕಾರಿಗಿದ್ದಾಗಿ ಬಿಡುಗಡೆ ಮಾಡ್ಬೋದಾಗಿತ್ತು ಈಗ ಯಾಕೆ ಇದ್ದಾರೆ ಚುನಾವಣೆ ಸಲ ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ